Everyone, welcome back to Asha Kitchen. Okay, ಇವತ್ತು ನಾನು ನಿಮ್ಮ ಮುಂದೆ ಒಂದು ಆರೋಗ್ಯಕರವಾದ ಹೆಲ್ದಿಯಾದ ಒಂದು ರೆಸಿಪಿಯನ್ನು ತೊಗೊಂಬಂದಿದ್ದೇನೆ. ಅದು ಯಾವುದಪ್ಪ ಅಂತಂದರೆ ಹಕ್ಕರ್ಕಿ ಪಚಡಿ. ಹೌದು, ಇದು ನಮ್ಮ ಉತ್ತರ ಕರ್ನಾಟಕದೊಳಗೆ ಭಾಳ ಮಾಡ್ತಾರೆ ರೀ. ಹಕ್ಕರ್ಕಿ ಪಚಡಿ ಮಾಡಕ್ಕೆ ಏನು ಬೇಕಂತೇಳಿ ನೋಡೋಣ ಬನ್ನಿ. ಹಕ್ಕರ್ಕಿ ಪಚಡಿ ಮಾಡಕ್ಕೆ ಹಕ್ಕರ್ಕಿ ತೊಗೋಬೇಕು. ಸ್ವಲ್ಪ ನೀರೊಳಗೆ ವಾಶ್ ಮಾಡ್ಬೇಕು ಇದನ್ನು. ಈಗ ಇದನ್ನು ಸಣ್ಣಗೆ ಕಟ್ ಮಾಡ್ಕೋಬೇಕು. ಹಂಗೆ ಇಲ್ಲಿ ಈರುಳ್ಳಿ ಮತ್ತು ಟೊಮ್ಯಾಟೊ ಹಕ್ಕರ್ಕಿನೂ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೇನಿ. ಈಗ ಇದನ್ನೆಲ್ಲ ಒಂದು ಬೌಲಿಗೆ ಹಾಕಿ ಮಿಕ್ಸ್ ಮಾಡ್ಬೇಕು. ಅಂದ್ರೆ ಹಕ್ಕರ್ಕಿ ಸೊಪ್ಪು ಮತ್ತು ಟೊಮ್ಯಾಟೊ ಈರುಳ್ಳಿ ಏನು ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಬೇಕು. ಅದಕ್ಕೆ ಈಗ ಸ್ವಲ್ಪ ಉಪ್ಪು ಹಾಕ್ಬೇಕು, ಹಂಗೆ ಸ್ವಲ್ಪ ಖಾರದ ಪೌಡ್ರು,
ಹಂಗೆ ಗುರಳ್ ಪುಡಿನೂ ಇದ್ರೆ ಹಾಕ್ಬೇಕ್ರಿ. ನಾನಿಲ್ಲಿ ಗುರಳ್ ಪುಡಿ ಹಾಕಿಲ್ಲ, ಸ್ಕಿಪ್ ಮಾಡೇನಿ.
ಓಕೆ, ಈಗ ಇದನ್ನು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಅಂದ್ರೆ ಖಾರದ ಪುಡಿ ಮತ್ತು ಉಪ್ಪು ಅದು ಹಾಕಿರ್ತೀವಲ್ಲ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಇದನ್ನು ನೀವು ಬಿಸಿ ಬಿಸಿ ರೊಟ್ಟಿ ಜೊತೆ ಮತ್ತು ರೈಸ್ ಜೊತೆನೂ ಹಚ್ಕೊಂಡು ತಿನ್ಬೋದು. ತುಂಬ ಟೇಸ್ಟಿಯಾಗಿರ್ತೈತಿ. ಇದು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಅನ್ಬೋದು. ಮಾಡೋದು ತುಂಬಾ ಈಸಿ. ಒಂದ್ಸರಿ ಮನೆಯೊಳಗೆ ಟ್ರೈ ಮಾಡಿ. ಓಕೆ, ಈಗ ಹಕ್ಕರ್ಕಿ ಪಚಡಿ ರೆಡಿ ಆಯ್ತು ನೋಡ್ರಿ. ಓಕೆ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡಿ. ಬಾಯ್.